ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಎಲ್ಲರಿಗೂ ನರಸಿಂಹ ಜಯಂತಿಯ ಶುಭಾಶಯಗಳು. ಇವತ್ತು ನರಸಿಂಹ ಸ್ವಾಮಿಯವರು ಅವತಾರ ಆಗಿರುವಂಥ ದಿನ. ಹಾಗಾಗಿ ಎಲ್ಲರೂ ಸಾಯಂಕಾಲ ಪೂಜೆ ಮಾಡ್ಕೊಳ್ಳೋಣ. ಪೂಜೆ ಯಾವ ಥರ ಮಾಡೋದಂದರೆ, ಯಾರ್ದಾದ್ರೂ ಮನೆಯೊಳಗೆ ಕಂಬಗಳಿರ್ತಾವಲ್ಲ, ಹಳ್ಳಿಯೊಳಗೆ ಇರ್ತಿದ್ವು, ಈಗ ಮೇ ಬಿ ಯಾರ ಮನೆಯೊಳಗೆ ಕಂಬಗಳು ಸಿಗಲ್ಲ ಅನ್ಸುತ್ತಾ. ಆ ಥರ ಕಂಬಗಳಿದ್ರೆ ಕಂಬಕ್ಕೆ ಪೂಜೆ ಮಾಡಿಕೊಂಡು ಅರಿಶಿನ ಕುಂಕುಮ ಹೂವು ಹಾಕಿ ಅವ್ರನ್ನ ಒಂದು ಮಂತ್ರ ಹೇಳ್ಕೊಡ್ತೀನಿ, ಆ ಮಂತ್ರ ಹೇಳ್ರಿ. ಆ ಥರ ಕಂಬ ಇಲ್ಲಾಂದರೂ ದೇವ್ರ ಮನೆಯೊಳಗೆ ಲಕ್ಷ್ಮೀ ಕಂಬ ಅಂತ ಇರುತ್ತಲ್ಲ ಯಾರ್ದಾರ ಮನೆಯೊಳಗೆ, ಆ ಥರ ಕಂಬ ಇದ್ರೆ ಅದಕ್ಕೆ ಪೂಜೆ ಮಾಡಿರಿ. ಫೋಟೋ ಇದ್ದವರು ಪೂಜೆ ಫೋಟೋ ಪೂಜೆ ಮಾಡ್ಕೊರಿ. ಯಾವುದೇ ಇಲ್ಲಂದ್ರೆ ಹೊತ್ತು ಮುಳುಗುವಂಥ ಹೊತ್ತಿನಾಗ ಬಾಗ್ಲ ಒರೆಸಿ ಬ ಹೊಚ್ಚಲಿ ಒರೆಸಿ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಒಂದು ರಂಗೋಲಿ ಹಾಕಿ. ನರಸಿಂಹ ರಂಗೋಲಿ ಹಾಕೋದು ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ಯಾವುದಾದ್ರೂ ಒಂದು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹಾಕಿ ಅವರ ಹೊಚ್ಚಲಿ ಮೇಲೆನ ಆಧಾರ ಅನ್ನುವಂಥ ಅನುಸಂಧಾನ ಮಾಡಿಕೊಂಡು ಅವ್ರನ್ನ ಒಂದು ಮಂತ್ರದಿಂದ ಪ್ರಾರ್ಥನೆ ಮಾಡೋಣ. ಆಮೇಲೆ ಅವರಿಗೆ ಬೆಲ್ಲದ ಪಾನಕ ಅಥವಾ ಕೋಸಂಬರಿ ಈ ಥರದ್ದು ಭಾಳ ಪ್ರೀತಿ ಅಂತ ಅದನ್ನೇದ್ರು ಸಾಧ್ಯ ಆದರೆ ನಿಮ್ಗೆ ನೈವೇದ್ಯ ಮಾಡಿರಿ. ಈ ಮಂತ್ರವನ್ನು ತಪ್ಪದೇ ಹೇಳ್ರಿ. ಈಗ ದೇಶದೊಳಗೆ ನೋಡ್ರಿ ಯುದ್ಧ ನಡೆಯಕುಂತೈತಿ. ಶತ್ರು ನಾಶಕ್ಕಾಗಿ ನಮ್ಮ ದೇಶನ ದೇಶದ ರಕ್ಷಣೆಗೋಸ್ಕರ ಮತ್ತು ನಮ್ಮ ನಮಗೂ ಶತ್ರುಗಳು ಇರ್ತಾರಲ್ಲ, ಅಂಥ ಶತ್ರುಗಳನ್ನು ಗಳಿಂದ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಇವತ್ತು ಶ್ರೀ ನರಸಿಂಹಸ್ವಾಮಿ ಒಂದು ಮಂತ್ರವನ್ನು ಹೇಳ್ಕೊಳ್ಳೋನು. ನೋಡ್ರಿ, ಪ್ರಹ್ಲಾದ ಮಹಾರಾಜರವರು ಸಣ್ಣ ಸಣ್ಣ ವಯಸ್ಸಿನೊಳಗನ ಅವ್ರನ್ನ ಒಲಿಸ್ಕೊಂಡಿದ್ರು. ಅಂಥ ನರಸಿಂಹಸ್ವಾಮಿ ಎಷ್ಟು ಶಾಂತ ರೂಪವಾಗಿ ಅವ್ರಿಗೆ ವರದಾನ ಕೊಟ್ಟರು. ಹಾಗಾಗಿ ನಾವು ಎಲ್ಲರೂ ಒಂದು ಪರಮಾತ್ಮನ ಧ್ಯಾನವನ್ನು ಮಾಡಿ ಮಂತ್ರವನ್ನು ಹೇಳ್ಕೊಂಡು ಅವರೊಂದು ಪೂಜೆ ಮಾಡೋಣ. ಹೇಳಿದ್ನಲ್ಲ, ನಿಮ್ಗೆ ಯಾವ ಥರ ಅನುಕೂಲ ಐತಿ ಆ ಥರ ಫೋಟೋ ಇದ್ದರೆ ಫೋಟೋ, ಕಂಬ ಇದ್ದರೆ ಕಂಬಕ್ಕೆ ಮನೆಯೊಳಗೆ, ಇಲ್ಲಾಂದ್ರೆ ಹೊಚ್ಚಲಿ ಪೂಜೆ ಅಂತೂ ಅವಶ್ಯವಾಗಿ ಮಾಡಿರಿ. ರಂಗೋಲಿ ಹಾಕಕ್ಕೆ ಬರುವಾರಿ ಎಲ್ಲರ ವಿಡಿಯೋ ಇದ್ದರೆ ನೋಡಿಕೊಂಡು ಕಂಬಕ್ಕೆ ಇದು ಹೊಸಲಿಗೆ ಪೂಜೆ ಮಾಡಿರಿ ಅಂತ ಹೇಳ್ತೀನಿ. ಬರೀ ಮಂತ್ರ ಯಾವ ಥರ ಐತೆ ಅಂತ ನೋಡೋಣ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಈ ಥರ ಮಂತ್ರ ಐತಿ. ಇದನ್ನು ಸಾಯಂಕಾಲ ಹೊಚ್ಚಲೆ ಪೂಜೆ ಆದ ನಂತರ ಹೇಳ್ಕೊರಿ. ಇನ್ನೊಂದು ನರಸಿಂಹ ಕರಾವಲಂಬಂ, ಇದನ್ನು ಕರಾವಲಂಬಂ ಹೇಳ್ಕೊರಿ. ಶ್ರೀಮದ್ ಭಯೋನಿಧಿ ಕೇತನ ಚಕ್ರಪಾಣಿ ಭೋಗೀಂದ್ರ ಭೋಗಮಣಿ ರಾಜಿತ ಪುಣ್ಯಮೂರ್ತಿ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ಈ ಥರ ಶ್ಲೋಕವನ್ನು ಹೇಳಿ ಹೊಚ್ಚಲಿ ಪೂಜೆ ಮಾಡಿ ನಮಸ್ಕಾರ ಮಾಡಿ ಪರಮಾತ್ಮನ ಅನುಗ್ರಹ ಪಾತ್ರವಾಗ್ರಿ ಅಂತ ಹೇಳ್ತೀನಿ. ಶ್ರೀಕೃಷ್ಣ ಅರ್ಪಣಮಸ್ತು.